ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆ ವಂದನೆಗಳು. ಈ ದಿನವೂ ದೇವರ ಕೃಪೆಯಿಂದ ಆತನ ಪಾದ ಬಳಿಯಲ್ಲಿ ಬಂದು ಆತನ ಮಾತುಗಳನ್ನು ಧ್ಯಾನ ಮಾಡುವಂತೆ ತಂದೆಯ ದೇವರು ನಮ್ಮೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ, ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕ ತಂದೆಯೇ, ನಿಮ್ಮ ನಾಮಕ್ಕೆ ಯೇಸು ಕ್ರಿಸ್ತರ ಮುಖಾಂತರ ಅನಂತನಂತ ಸ್ತುತಿ ಸ್ತೋತ್ರ ಘನ ಮಾನ ಮಹಿಮೆಯನ್ನು ಸಲ್ಲಿಸ್ತೀವಿ ತಂದೆಯೇ. ಅಲ್ಪರು ಹೇಗಿರೋ ಮಣ್ಣು ಧೂಳಂತ ನಮ್ಮ ಮೇಲೆ ನೀನು ತೋರಿಸಿದಂಥ ಪ್ರೀತಿಯದು ಅಪಾರವಾಗಿದೆ ತಂದೆ. ನಿಮ್ಮ ಮಗನನ್ನೇ ನಮಗೋಸ್ಕರ ಬಲಿ ಕೊಟ್ಟು ಆತನ ರಕ್ತದಿಂದ ನಮ್ಮನ್ನು ಪಾಪ ಶಾಪ ಮರಣಗಳಿಂದ ಬಿಡುಗಡೆ ವಿಮೋಚನೆ ಕೊಟ್ಟಿದ್ದೀರಿ. ಎಲ್ಲ ಸಾಳಿಗಾಗಿ ನಿಮ್ಮನ್ನು ಕೊಂಡಾಡ್ತೇವೆ. ವಿಶೇಷವಾಗಿ ತಂದೆಯೇ, ಇದು ಸ್ವಾಮಿ, ಈ ದಿನ ನಿನ್ನ ಪಾದ ಬಳಿಯಲ್ಲಿ ಬಂದಿದ್ದೇವೆ. ನಿಮ್ಮ ಮಾತುಗಳನ್ನು ಧ್ಯಾನ ಮಾಡಿ ಅವುಗಳಲ್ಲಿರುವಂಥ ಜ್ಞಾನ ತಿಳುವಳಿಕೆ ವಿವೇಕಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮಗನ ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಳುವಂತೆ ನಮಗೆ ಸಹಾಯ ಮಾಡಿರಿ. ಇದರಲ್ಲಿ ಪಾಲು ತೆಗೆದುಕೊಂಡಂಥ ಪ್ರತಿಯೊಂದು ಕುಟುಂಬ ಆತ್ಮಗಳನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡ್ತೇವೆ. ಎಲ್ಲರನ್ನು ಆಶೀರ್ವದಿಸಿರಿ, ಬಲಪಡಿಸಿರಿ, ನೀವು ಮೈ ಮುಂದ್ಕೊಡ್ರಿ. ಯೇಸು ಕ್ರಿಸ್ತ ನಾಮದಲ್ಲಿ ಚಿಕ್ಕ ಪ್ರಾರ್ಥನೆಯನ್ನು ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಳೇ, ಈ ದಿನದ ಪರಲೋಕ ಮನ್ನಾ ಡಿಸೆಂಬರ್ ಹತ್ತನೇ ತಾರೀಕು. ನನ್ನನ್ನು ಸನ್ಮಾನಿಸುವವರನ್ನು ಸನ್ಮಾನಿಸುವೆನು. ಒಂದು ಸಮುವೇಲ ಎರಡನೇ ಅಧ್ಯಾಯ ಮೂವತ್ತನೇ ವಚನ. ಕರ್ತನು ತನ್ನ ಸೇವೆಯ ಯಾವುದೇ ಶಾಖೆಯ ಬಾಗಿಲನ್ನು ತೆರೆದು ನಮ್ಮನ್ನು ಆಹ್ವಾನಿಸಿದರೂ ನಾವು ತಪ್ಪದೇ ಸಿದ್ಧರಾಗಿದ್ದು ನಮ್ಮ ಶಕ್ತ್ಯಾನುಸಾರ ಸೇವೆ ಮಾಡಲು ಉತ್ಸಾಹಭರಿತರಾಗಿ ಆತನು ನಮ್ಮನ್ನು ಯಾವ ಕಾರಣಕ್ಕಾಗಿ ಕರೆದಿರುವನು ಅದಕ್ಕಾಗಿ ನಾವು ಕರೆದಿರುವ ಬಾಗಿಲಿಂದ ಒಳಗೆ ಪ್ರವೇಶಿಸಬೇಕು. ಇದು ನಮ್ಮ ಒಪ್ಪಿಗೆಯನ್ನು ಅನುಮೋದಿಸುವ ಒಂದು ಷರತ್ತು. ಒಂದು ವೇಳೆ ನಾವು ಸೋಮಾರಿಗಳಾಗಿ ದೊರಕಿರುವ ಅವಕಾಶಗಳನ್ನು ತಾತ್ಸಾರ ಮಾಡುವುದಾದರೆ ಕರ್ತನು ಅದನ್ನು ನಮ್ಮಿಂದ ತೆಗೆದು ಇತರರಿಗೆ ಕೊಡುವನು. ಆತನು ತನ್ನ ಸೇವೆಗಾಗಿ ಯಾರನ್ನಾದರೂ ಉಪಯೋಗಿಸಲು ಸಮರ್ಥನಾಗಿದ್ದಾನೆ. ಹಾಗೆ ಮಾಡುವಾಗ ಕರ್ತನು ತಾನು ಕರೆದಿದ್ದ ವ್ಯಕ್ತಿಯು ಸ್ವತಂತ್ರವಾಗಿ ಯೋಚಿಸುವ ವಿಷಯಕ್ಕೆ ಅಡ್ಡಿಪಡಿಸುವುದಾಗಲಿ ತಳ್ಳಿ ಹಾಕುವುದಾಗಲಿ ಮಾಡುವುದಿಲ್ಲ ಆತನು. ಹೀಗಿರುವಲ್ಲಿ ನಾವು ದೇವರ ಜೊತೆ ಕೆಲಸದವರಾಗಿದ್ದೇವೆಂಬ ವಿಷಯದಲ್ಲಿ ಸಂತೋಷ ಪಡೋಣ ಮತ್ತು ದೇವರು ಅನುಗ್ರಹಿಸಿರುವ ಈ ಅವಕಾಶಗಳಿಗಾಗಿ ಸಂತೋಷಿಸಿ, ಅದರಲ್ಲೂ ನಮ್ಮ ಕರ್ತನೂ ಹಾಗೂ ನಾಯಕನೂ ಆಗಿರುವ ಕ್ರಿಸ್ತ ಯೇಸುವು ನಡೆಸುತ್ತಿರುವ ಈ ಮಹಾಸೇವೆಯಲ್ಲಿ ಭಾಗಿಗಳಾಗಿ ಆತನ ಅನ್ಯೋನ್ಯತೆಯಲ್ಲಿರಲು ನಮ್ಮನ್ನು ಕರೆದಿದ್ದಕ್ಕಾಗಿ ಸಂತೋಷ ಪಡೋಣ. ದೇವರನ್ನು ಸನ್ಮಾನಿಸುವುದು ಅಂದರೆ ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿಗಳೇ, ನಮ್ಮ ಜೀವಿತದಲ್ಲಿ ದೇವರಿಗೆ ಪ್ರಥಮ ಸ್ಥಾನ ಕೊಡುವುದು ಎಂದು ಅರ್ಥ. ಒಂದು ಅರ್ಥದಲ್ಲಿ ನಾವು ಸತತವಾಗಿ ಹಾಗೂ ಜಯಗಳಿಸುವಂತೆ ದೇವರು ನಮ್ಮನ್ನು ಯಾವ ವಿಷಯದಲ್ಲಿ ನೇಮಿಸಿರ್ತಾರೋ ಅದಕ್ಕೆ ದೇವರು ಬದ್ಧನಾಗಿರ್ತಾನೆ. ಮತ್ತು ಯಾವುದಕ್ಕೆ ವಿರೋಧವಾಗಿ ನೇಮಿಸಿರುವನು ಅಂದರೆ ಸೈತಾನ, ಲೋಕ, ಶರೀರ, ಪಾಪ, ತಪ್ಪಾದ ಬೋಧನೆಗಳು, ಸ್ವಾರ್ಥತೆ ಮತ್ತು ಪ್ರಾಪಂಚಿಕತೆಯಲ್ಲಿ ಆಂತರಿಕವಾಗಿಯೋ ಅಥವಾ ಬಾಹ್ಯವಾಗಿಯೋ ತೋರಿಬರುವ ವಿಷಯಗಳ ವಿರುದ್ಧವಾಗಿ ನಮ್ಮನ್ನು ನೇಮಿಸಿರ್ತಾರೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ, ದೇವರು ಯಾವ ರೀತಿಯಲ್ಲಿ ತನ್ನನ್ನು ತಾನು ನೇಮಿಸಿಕೊಂಡಿರುವನೋ ಅದೇ ರೀತಿಯಲ್ಲಿ ನಾವು ಸತತವಾಗಿ ಹಾಗೂ ಜಯಶಾಲಿಗಳಾಗುವಂತೆ ನಮ್ಮನ್ನು ನಾವು ನೇಮಿಸಿಕೊಳ್ಬೇಕು. ಅಂದರೆ ದೇವರ ವಾಕ್ಯವನ್ನು ಅಧ್ಯಯನ ಮಾಡುವುದು ಹಾಗೂ ಅದನ್ನು ಸಾರುವುದು ಅಲ್ಲದೆ ನಮ್ಮ ಗುಣಗಳನ್ನು ದೇವರ ವಾಕ್ಯಾನುಸಾರವಾಗಿ ಅಭಿವೃದ್ಧಿಪಡಿಸಿಕೊಳ್ಳುವುದೇ ಆಗಿದೆ. ಮತ್ತು ದೇವರ ವಾಕ್ಯವನ್ನು ಪ್ರಾಮಾಣಿಕವಾಗಿ ಅನುಸರಿಸುವಾಗ ಕೆಟ್ಟದ್ದಾಗುವುದನ್ನು ಸಹಿಸಿಕೊಳ್ಳುವುದು ಮತ್ತು ದೇವರ ವಾಕ್ಯದ ವಿಷಯದಲ್ಲಿ ಎಚ್ಚರವಾಗಿ ವಾಕ್ಯಾನುಸಾರವಾಗಿ ಪ್ರಾರ್ಥನೆಯಲ್ಲಿ ನಿರತರಾಗಿರುವುದು ಆಗಿದೆ. ಅಂಥವರನ್ನ ದೇವರು ನಿಜವಾಗಿಯೂ ಸನ್ಮಾನಿಸ್ತಾರೆ. ಈಗಿನ ಜೀವನದಲ್ಲಿ ಇವರನ್ನು ತನ್ನ ಪವಿತ್ರಾತ್ಮನಿಂದ ತನ್ನ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಲು, ಪ್ರಾರ್ಥಿಸಲು ಮತ್ತು ಸೇವೆ ಮಾಡುವ ಅವಕಾಶ ಕೊಡುವುದರಿಂದಲೂ ಸನ್ಮಾನಿಸ್ತಾರೆ ಅಂತಾರೆ. ಇದಲ್ಲದೆ ಪಾಪ, ತಪ್ಪು ಬೋಧನೆಗಳು, ಸ್ವಾರ್ಥತೆ ಮತ್ತು ಪ್ರಾಪಂಚಿಕತೆಯಿಂದ ಪ್ರತ್ಯೇಕಿಸುವುದರಿಂದಲೂ ಮತ್ತು ಕ್ರಿಸ್ತನ ಗುಣ ಅಭಿವೃದ್ಧಿಪಡಿಸಿಕೊಂಡು ನಾವು ಮಾಡುವ ಹೋರಾಟದಲ್ಲಿ ಜಯಗಳಿಸಲು ದೇವರು ಸನ್ಮಾನಿಸುವನಾಗಿದ್ದಾರೆ. ಮುಂದಿನ ಜೀವನದಲ್ಲಿ ದೇವರ ರಾಜ್ಯದ ವ್ಯವಸ್ಥೆಯಲ್ಲಿ ಇದನ್ನು ವಿಶೇಷವಾಗಿ ಆಶೀರ್ವದಿಸ್ತಾರೆ. ಅಂದರೆ ಅವರ ಸ್ವಭಾವ ದೈವತ್ವವನ್ನು ಹೊಂದುತ್ತೇವೆ. ಅಲ್ಲದೆ ದೇವರು ಅವರನ್ನು ದಿವ್ಯದೃಷ್ಟಿ, ಮಹಿಮೆಯುಳ್ಳ ಸ್ಥಿತಿ, ಸಹವಾಸ, ಬಾಧ್ಯತೆ, ಕರ್ತವ್ಯ ಹಾಗೂ ಕೃತ್ಯಗಳಲ್ಲಿ ತೊಡಗಿಸಿಕೊಳ್ತಾರೆ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಾವು ಇದನ್ನು ಕ್ಲೀನಾಗಿ ಅರ್ಥ ಮಾಡಿಕೊಳ್ಳೋಣ. ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸ್ತೇನೆ ಎಂಬುದಾಗಿ ಇಲ್ಲಿ ಹೇಳುವುದಾದರೆ, ಯಾವ ಸಂದರ್ಭದಲ್ಲಿ ಇಲ್ಲಿ ಯಾರು ಹೇಳ್ತಾ ಇದ್ದಾರೆ ಅಂತ ನೋಡ್ಬೇಕಾದ್ರೆ, ಒಬ್ಬ ದೇವರ ಮನುಷ್ಯನು ಏಲಿಯ ಹತ್ರ ಬಂದು ಏನು ಮಾಡ್ತಾರೆ ಇಲ್ಲಿ ಮಾತಾಡುವುದನ್ನು ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರಿಯರೇ, ಏಲಿಯ ಮಕ್ಕಳಾದಂಥ ಓಫ್ನೆ ಫಿನೆಹಾಸ್ ಎಂಬತಕ್ಕಂಥವರು ದುಷ್ಟರಾಗಿದ್ದರು. ಅಂಥವರನ್ನು ನೋಡಿ ದೇವರ ನೈವೇದ್ಯಕ್ಕೆ ಇವರು ಅಂಥವರು ಏನು ಮಾಡ್ತಿದ್ರಪ್ಪ ಅಂದರೆ, ದೇವರ ನೈವೇದ್ಯಕ್ಕೆ ತಂದಂಥ ಮಾಂಸವನ್ನು ಕಿತ್ತುಕೊಳ್ಳುತ್ತಾ ಇದ್ರು ಇವರು. ಮತ್ತು ನಾವು ಇನ್ನೂ ನೋಡ್ಬೇಕಾದ್ರೆ ಎರಡು ಹನ್ನೆರಡರಲ್ಲಿ ಹೇಳ್ತಾರೆ, ಅಲ್ಲಿ ಸೇವೆ ಮಾಡ್ತಿದ್ದಂಥ ಸ್ತ್ರೀಯರ ಜೊತೆ ಇವರು ಏನು ಮಾಡ್ತಾರೆ, ಕೆಟ್ಟದ್ದಾಗಿ ನಡೆಸ್ಕೊಳ್ತಿರ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೋಡಿ ಎಷ್ಟು ತಪ್ಪಾಗಿ ಇವರು ಅರ್ಥ ಮಾಡ್ತಿರ್ತಾರೆ, ತಪ್ಪಾಗಿ ವ್ಯವಹಾರ ಮಾಡ್ತಿರ್ತಾರೆ, ತಪ್ಪಾಗಿ ನಡೀತಿರ್ತಾರೆ ಅನ್ನೋದನ್ನು ನಾವು ನೋಡ್ಬೋದು. ಆದ್ದರಿಂದ ಇಲ್ಲಿ ಇದನ್ನೆಲ್ಲ ಗೊತ್ತಾದಂಥ ಏಲಿ ಅವನು ಎಚ್ಚರಿಸ್ತಾರೆ. ಒಂದು ದಿನ ಎಚ್ಚರಿಸ್ತರು ಕೇಳಲ್ಲ. ಒಂದು ದಿನ ದೇವರ ಮನುಷ್ಯ ಬಂದು ಏನು ಮಾಡ್ತಾರೆ, ದೇವರ ಮಾತನ್ನು ಕೇಳು, ನಾನು ಇಸ್ರೇಲರಲ್ಲಿ ಎಲ್ಲ ಗೋತ್ರದವರನ್ನು ಬಿಟ್ಟು ನಿನ್ನ ಗೋತ್ರದವರನ್ನೇ ಆರಿಸಿ ಯಜ್ಞ ಅರ್ಪಿಸುವುದಕ್ಕೆ, ಧೂಪ ಹಾಕುವುದಕ್ಕೆ, ನನ್ನ ಸನ್ನಿಧಿಯಲ್ಲಿ ಏಫೋದನ್ನು ಧರಿಸಿಕೊಳ್ಳುವುದಕ್ಕೂ ಆರಿಸಿ ಅವರಿಗೆ ಯಜ್ಞದ ಶೇಷದ ಹಕ್ಕನ್ನು ಅನುಗ್ರಹಿಸಿದ್ದೆ ಅಲ್ವಾ.
ನನ್ನ ಪ್ರಜೆಗಳಾದ ಇಸ್ರಾಯೇಲ್ಯರು ನನ್ನ ಆಜ್ಞಾನುಸಾರವಾಗಿ ಅಂತ ಹೇಳ್ತಾರೆ ಇಲ್ಲಿ. ಅಂದರೆ ಏನಪ್ಪ ಅಂದರೆ, ನನ್ನ ಪ್ರಜೆಗಳು ನನ್ನ ಆಜ್ಞಾನುಸಾರವಾಗಿ ಮಂದಿರಕ್ಕೆ ತರುವಂಥ ಯಜ್ಞ ನೈವೇದ್ಯಗಳ ಘನತೆಯನ್ನು ನೀವೇನು ಮಾಡಿದಿರಾ, ಭಂಗಪಡಿಸ್ಬಿಟ್ಟಿದ್ದೀರಾ. ಅವುಗಳ ಶೇಷ ಭಾಗವನ್ನು ನಿಮ್ಮ ಅವುಗಳಿಂದ ನಿಮ್ಮನ್ನು ಕೊಬ್ಬಿಸಿಕೊಂಡಿದ್ಯಾಕೆ? ನೀನು ನನ್ನನ್ನು ಗೌರವಿಸುವುದಕ್ಕಿಂತ ಹೆಚ್ಚಾಗಿ ನನ್ನ ನಿನ್ನ ಮಕ್ಕಳನ್ನೇ ಗೌರವ ಕೊಟ್ಟಿದ್ಯಲ್ಲ, ಸರಿನಾ ಇದು ಅಂತ ಹೇಳ್ತಾರೆ. ಆದ್ದರಿಂದ ನಿನ್ನ ಗೋತ್ರದ ಸಂತಾನದವರು ನಿರಂತರವೂ ನನ್ನ ಸನ್ನಿಧಿಯಲ್ಲಿ ಸೇರಬಹುದು ಎಂದು ನಾನು ಆಜ್ಞಾಪಿಸಿದ್ದೀನಲ್ವಾ. ಆದರೆ ಈಗ ಹೇಳ್ತೀನಿ ಕೇಳು, ಇಸ್ರಾಯೇಲ್ ದೇವರಾದ ಯೆಹೋವನೆಂಬ ನಾನು ಈಗ ತಿಳಿಸುವುದೇನೆಂದರೆ, ಅದು ನನಗೆ ದೂರವಾಗಿರಲಿ. ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸ್ತೇನೆ, ನನ್ನನ್ನು ತಿರಸ್ಕರಿಸುವವರನ್ನು ತಿರಸ್ಕರಿಸುವಂತೆ ಮಾಡ್ತೀನಿ ನಾನು. ತಿರಸ್ಕಾರ ಹೊಂದುತ್ತಾರವರು. ನಾನು ನಿನ್ನ ಮತ್ತು ನಿನ್ನ ಮನೆಯವರ ಬಾಹುಬಲವನ್ನು ಮುರಿಯುವ ದಿನಗಳು ಬರ್ತವೆ. ನಿನ್ನ ಮನೆಯಲ್ಲಿ ಯಾರು ಪೂರ್ಣಾಯುಷ್ಯವನ್ನು ಮುಟ್ಟಲ್ಲ. ನಿನ್ನ ವೈರಿ ನನ್ನ ಮಂದಿರದಲ್ಲಿ ಸೇವೆ ಮಾಡ್ತೀಯ ನೋಡು. ಇಸ್ರಾಯೇಲರಿಗೆ ಸರ್ವ ಶುಭವನ್ನು ನಾನು ದಯಪಾಲಿಸ್ತೀನಿ, ಆದರೆ ನಿನ್ನ ಮನೆಯಲ್ಲಿ ಯಾರು ಪೂರ್ಣಾಯುಷ್ಯವನ್ನು ಮುಟ್ಟೋದೇ ಇಲ್ಲ. ನಾನು ನನ್ನ ಸನ್ನಿಧಿ ಸೇವೆ ಮಾಡುವ ಸಾನ್ನಿಧ್ಯ ಸೇವೆಯಿಂದ ನಿನ್ನನ್ನು ತೆಗೆದು ಹಾಕದೆ ಒಬ್ಬನನ್ನಾದರೂ ಉಳಿಸಿದರೆ ಅವನು ನಿನ್ನ ಕಣ್ಗೇಡಿಗೂ ಮನೋವ್ಯಥೆಗೂ ಕಾರಣನಾಗ್ತಾನೆ. ನಿನ್ನ ಸಂತಾನದವರೆಲ್ಲರನ್ನೂ ಕತ್ತಿಯಿಂದ ಸತ್ತೋಗ್ತಾರೆ. ಇದೆಲ್ಲ ನೆರವೇರೋದಕ್ಕೆ ಒಂದು ಸೂಚನೆ ಕೊಡ್ತೀನಿ ನೋಡು, ನಿನ್ನ ಮಕ್ಕಳಾದಂಥ ಓಪ್ನೆ ಫಿನೆಹಾಸನು ಒಂದೇ ದಿನದಲ್ಲಿ ಸಾಯ್ತಾರೆ ಅಂತ ಹೇಳಿ ಗುರುತನ್ನು ಕೊಡ್ತಾರೆ. ಆದ್ದರಿಂದ ಕರ್ತನಾದ ತಂದೆಯಾದ ದೇವರು ನಮ್ಮನ್ನು ಯಾವ ರೀತಿಯಾಗಿ ಒಂದು ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂದರೆ, ದೇವರನ್ನ ಯಾರು ಘನಪಡಿಸ್ತಾರೋ, ಯಾರು ಅವರ ಸೇವೆಯನ್ನು ಪ್ರೀತಿಯಿಂದ ಭಯಭಕ್ತಿಯಿಂದ ಮಾಡ್ತಾರೋ ಅಂಥವರನ್ನು ದೇವರು ಅದೇ ರೀತಿಯಲ್ಲಿ ಅವರನ್ನು ಘನಪಡಿಸುವಂತೆ ಮಾಡ್ತಾರೆ. ಆದರೆ ಯಾರು ಅವರಿಗೆ ಅಂಜದೆ ಇಷ್ಟ ಬಂದಂಗೆ ನಡೆದು ದೇವರಿಗೆ ಅವಮಾನ ಥರ ರೀತಿಯಲ್ಲಿ ದೇವರ ಹೆಸರನ್ನ ಕೆಟ್ಟದಕ್ಕಾಗಿ ಉಪಯೋಗಿಸ್ಕೊಂಡು ದೇವರಿಗೆ ಅವಮಾನದ ರೀತಿಯಲ್ಲಿ ನಡೀತಾರೋ ಅಂಥವ್ರನ್ನ ದೇವರು ಖಂಡಿತ ಸುಮ್ಮನೆ ಬಿಡೋದಿಲ್ಲ ಅನ್ನೋಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಯೆರೆಮೀಯ ಹದಿನೆಂಟು ಏಳರಿಂದ ಹತ್ತರಲ್ಲಿ ನೋಡ್ಬೇಕಾದ್ರೆ ಅಲ್ಲಿ ಹೇಳ್ತಾರೆ ನೋಡಿ, ನಾನು ಒಂದು ವೇಳೆ ಒಂದು ಜನಾಂಗವನ್ನಾಗಲಿ ರಾಜ್ಯವನ್ನಾಗಲಿ ಕಿತ್ತು ನಾಶ ಮಾಡಬೇಕು ಅಂತ ಅಪ್ಪಣೆ ಕೊಟ್ಟರೆ, ನಾನು ದಂಡನೆ ನಿರ್ಣಯಿಸಿಬಿಟ್ರೆ, ಆ ಜನಾಂಗದವರು ಏನಾದರೂ ತಮ್ಮ ಕೆಟ್ಟತನದಿಂದ ತಿರ್ಕೊಂಬಿಟ್ರೆ, ನಾನು ಮಾಡಬೇಕೆಂದಿದ್ದ ಕೇಡನ್ನು ಮನಮುರುಗಿ ಮಾಡದಿರುವೆನು ಅಂತಾರೆ. ನೋಡಿದ್ರೆ ಎಂಥ ಒಂದು ಮಾತು ಹೇಳ್ತಾ ಇದ್ದಾರೆ ತಂದೆಯ ದೇವರು. ನಾನು ಒಂದು ವೇಳೆ ಒಬ್ರಿಗೆ ಆಶೀರ್ವಾದ ಮಾಡಬೇಕು, ಸಾರಿ ನಾಶ ಮಾಡಬೇಕು ಅಂತ ಒಂದು ರಾಜ್ಯನಾಗಲಿ ಒಂದು ಊರನ್ನಾಗಲಿ ಒಂದು ಜನಾಂಗನಾಗಲಿ ನಾನು ನಿಶ್ಚಯ ಮಾಡಿಬಿಟ್ರೆ, ಅವರೇನಾದರೂ ಮನಮುರುಗಿ ತಿರ್ಕೊಂಬಿಟ್ರೆ ನಾನು ನಾನು ಅವ್ರನ್ನ ನಾಶ ಮಾಡಲ್ಲ, ಮನ ಮರುಗ್ಬಿಟ್ಟು ಅವ್ರನ್ನ ಒಳ್ಳೇದು ಮಾಡ್ತೀನಿ ಅಂತಾರೆ. ಆದರೆ ಒಂದು ವೇಳೆ ಅಲ್ಲೇ ಹೇಳ್ತಾರೆ ನೆಕ್ಸ್ಟು, ಒಂದು ವೇಳೆ ನಾನು ನನ್ನ ಜನಾಂಗವನ್ನಾಗಲಿ ಕಟ್ಟಬೇಕು ಅಂತ ನಾನು ನಿರ್ಣಯ ಮಾಡಿಬಿಟ್ರೆ, ಅದು ಕೆಟ್ಟದ್ದನ್ನೇನಾದರೂ ಮಾಡಿಬಿಟ್ರೆ ಆ ಜನಾಂಗ, ನಾನು ಅದಕ್ಕೆ ಮೇಲನ್ನು ಮಾಡಬೇಕೆಂದಿದ್ರೂ ನಾನು ಮಾಡಲ್ಲ.
ಯಾವ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ಯೆರೆಮೀಯ ಹದಿನೆಂಟು ಒಂದರಲ್ಲಿ ಹೇಳ್ತಾರೆ. ಇಲ್ಲಿ ಒಂದು ಅದಕ್ಕೆ ಮುಂಚೆ ಒಂದು ವಾಕ್ಯನ ನಾವು ನೋಡ್ಕೊಳ್ಳೋಣ. ನೀನೆದ್ದು ಕುಂಬಾರನ ಮನೆಗೆ ಹೋಗು ಅಂತ ಹೇಳ್ತಾರೆ ಯೆರೆಮೀಗೆ. ಯೆರೆಮೀಯ ಹೋಗಿ ಕುಂಬಾರನ ಮನೆಗೆ ನಿಂತ್ಕೊಳ್ತಾನೆ. ಅಲ್ಲಿ ಆತ ಒಬ್ಬ ಕುಂಬಾರ ಮಣ್ಣಿನ ಮಡಿಕೆ ಮಾಡ್ತಾ ಇರ್ತಾನೆ. ಆದರೆ ಅವನ ಕೈಯಲ್ಲಿ ಅದು ಕೆಟ್ಟೋಗ್ತಾ ಇರ್ತದೆ. ಅವನು ಪುನಃ ಮಾಡ್ತಾನೆ, ಅದು ಪುನಃ ಕೆಟ್ಟೋಗ್ತಾನೆ. ಆದರೆ ದೇ ಅವನು ಬಿಡೋದಿಲ್ಲ, ಮತ್ತೆ ಅದನ್ನು ಮಣ್ಣನ್ನು ಸರಿಯಾಗಿ ತುಳಿದು ಸರಿಯಾಗಿ ಸರಿ ಹೆಂಗೆ ಮಾಡಬೇಕು ಅಂತ ಇತ್ತರೋ ಅದೇ ರೀತಿಯಲ್ಲಿ ಅವರು ಹೊಸ ಪಾತ್ರೆಯನ್ನಾಗಿ ಮಾಡೇ ಮಾಡ್ತಾರೆ, ಬಿಡಲ್ಲ. ಇಲ್ಲಿ ಏನು ಹೇಳಲಿಕ್ಕೆ ಬರ್ತಾರಪ್ಪ ಅಂದರೆ, ಆ ಕುಂಬಾರನು ಮಾಡ್ದಂತೆ ನಿಮಗೆ ಮಾಡಬಾರ್ದು. ಯಾರಾದರೂ ನನ್ನ ಮಾತನ್ನು ಕೇಳಿದರೆ, ಕೈಗೊಂಡು ನಡೆದರೆ ಅವರನ್ನು ನಾನು ಸನ್ಮಾನಿಸ್ತೀನಿ, ಗೌರವಿಸ್ತೀನಿ, ಸಹಾಯ ಮಾಡ್ತೀನಿ. ನನ್ನ ಮಾತು ಯಾರು ಕೇಳಲ್ವೋ ಅವರನ್ನು ನಾನು ಸನ್ಮಾನಿಸಲ್ಲ, ಆದರೂ ಅವರಿಗೆ ಬುದ್ಧಿ ಕಲಿಸದೆ ನಾನು ಬಿಡೋದಿಲ್ಲ ಅಂತಾರೆ. ಅಂದರೆ ಒದೆ ತಿಂದ ಮೇಲೆ ತಪ್ಪಾಯಿತು ಅಂತ ಬುದ್ಧಿ ಕಲಿಯೋದಕ್ಕಿಂತ ಮುಂಚೆನೇ ಬುದ್ಧಿ ಕಲಿತ್ರೆ ಒಳ್ಳೆಯದು ಅಂತಾರೆ. ಅಂದರೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ನಾವು ಹೇಳ್ತೀವಲ್ಲ, ಆ ರೀತಿಯಾಗಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಕೀರ್ತನೆ ತೊಂಬತ್ತೊಂದು ಹದಿನಾಲ್ಕರಲ್ಲಿ ಹೇಳ್ತಾರೆ, ಅವನು ನನ್ನಲ್ಲಿ ಆಸಕ್ತನಾಗಿರುವುದರಿಂದ ಅವನನ್ನು ರಕ್ಷಿಸ್ತೀನಿ. ಅಂದರೆ ದೇವರಲ್ಲಿ ಆಸಕ್ತನಾಗಿರುವುದು ಅಂದರೆ ದೇವರನ್ನ ಘನಪಡಿಸ್ದಂಗೆ, ಗೌರವಿಸ್ದಂಗೆ ಅಂತ ಅರ್ಥ. ಅಂಥವರಿಗೆ ದೇವರು ತೊಂದರೆ ಇಕ್ಕಟ್ಟು ಬಂದಾಗ ಏನು ಮಾಡ್ತಾರಂತೆ, ರಕ್ಷಣೆಯನ್ನು ಕೊಡ್ತಾರೆ. ಆದರೆ ದೇವರಲ್ಲಿ ಆಸಕ್ತಿ ಇಲ್ದಲೇ ಇರುವಂಥವ್ರಿಗೆ ರಕ್ಷಣೆಯೂ ಇಲ್ಲ, ಅವ್ರಿಗೆ ಯಾವತ್ತೂ ಒಳ್ಳೆಯದು ಆಗಲ್ಲ. ಇದು ಲೋಕದವರಿಗೆ ಹೇಳ್ತಾ ಇಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳು, ಯಾರು ಪಾಠಗಳನ್ನು ಕೇಳಿ, ಸತ್ಯ ಕೇಳಿ, ದೇವರ ವಿಷಯ ತಿಳಿದು ಅದನ್ನು ಮಾಡ್ದಲೇ ಇರ್ತಾರೋ ಅಂಥವರಿಗೆ ದೇವರು ಸಹಾಯ ಮಾಡಲ್ಲ, ರಕ್ಷಣೆಗೂ ನಡೆಸಲ್ಲ. ಕೀರ್ತನೆ ಐವತ್ತು ಇಪ್ಪತ್ತ್ಮೂರರಲ್ಲಿ ಹೇಳ್ತಾರೆ, ಯಾರು ಸ್ತುತಿ ಯಜ್ಞಗಳನ್ನು ಸಮರ್ಪಿಸ್ತಾರೋ ನನ್ನನ್ನು ಗೌರವಿಸ್ತಾರೆ ಅವರೇ, ಮತ್ತು ತಮ್ಮ ನಡತೆಯನ್ನು ಸರಿಪಡಿಸಿಕೊಳ್ಳುವಂಥವ್ರಿಗೆ ನನ್ನ ವಿಶೇಷವಾದ ರಕ್ಷಣೆಯನ್ನು ನಾನು ತೋರಿಸ್ತೀನಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಹಂಗಾರೆ ನಾವು ದೇವರನ್ನ ಸ್ತುತಿಸುವಂಥದ್ದು, ಅವರಿಗೆ ಉಪಕಾರವನ್ನು ಸ್ತುತಿ ಹೇಳುವಂಥದ್ದು, ಅವರನ್ನ ಘನಪಡಿಸುವಂಥದ್ದು ನಮ್ಮ ಕರ್ತವ್ಯಗಳಾಗಿವೆ. ಆ ರೀತಿ ಮಾಡುವಾಗ ದೇವರು ನಮ್ಮನ್ನು ಸಹಿತ ಘನಪಡಿಸ್ತಾರೆ, ನಮ್ಮನ್ನು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಮತ್ತು ತಮ್ಮ ನಡತೆಗಳನ್ನು ಸರಿಪಡಿಸಿಕೊಳ್ಳುವಂಥವರಿಗೆ ನನ್ನ ವಿಶೇಷವಾದ ರಕ್ಷಣೆ ಕೊಡ್ತೀನಿ ಅಂತಾರೆ. ಅಂದರೆ ನಾವು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದನ್ನು ಮಾಡಿಕೊಂಡ್ರೆ, ನಮ್ಮ ನಡತೆಗಳನ್ನು ಸರಿಪಡಿಸಿಕೊಂಡ್ರೆ ಅದು ದೇವರ ಮಾತು ಕೇಳಿ ಅವರಿಗೆ ನಾವು ವಿಧೇಯರಾದಂಗೆ ಅವ್ರನ್ನ ಘನಪಡಿಸ್ದಂಗೆ ಆಗುತ್ತೆ. ಅಂಥವ್ರಿಗೆ ದೇವರು ಏನು ಮಾಡ್ತಾರಂತೆ, ವಿಶೇಷವಾದ ರಕ್ಷಣೆ. ಅಂದರೆ ಮನುಷ್ಯ ಎಷ್ಟೋ ಪಾಪದಲ್ಲಿ ಬಿದ್ದಿದ್ದಾನೆ ಅಂತೆಲ್ಲ ಪಾಪಗಳನ್ನು ಬಿಟ್ಟು ಅವನು ನೀತಿವಂತನಾದರೆ, ತನ್ನನ್ನು ಸರಿಪಡಿಸಿಕೊಂಡ್ರೆ ಅಂಥವರಿಗೆ ಪರಲೋಕ, ಅಮರತ್ವ ಪದವಿ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ದೇವರನ್ನ ನಾವು ತಿಳ್ಕೊಳ್ಳೋದಾದರೆ ಎಂಥ ಆಶೀರ್ವಾದಗಳು, ಎಂಥ ರೀತಿಯಲ್ಲಿ ನಮ್ಮನ್ನು ದೇವರು ಅದ್ಭುತವಾಗಿ ನಡೆಸ್ತಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ದಾನಿಯೇಲ ನಾಲ್ಕು ಇಪ್ಪತ್ತ ಎಂಟರಲ್ಲಿ ಹೇಳ್ತಾರೆ, ಇದೆಲ್ಲ ರಾಜನಾದ ನೆಬೂಕದ್ನೆಚ್ಚರನ ಅನುಭವಕ್ಕೆ ಬಂದು ಹನ್ನೆರಡು ತಿಂಗಳು ಕಳೆದ ಮೇಲೆ ಅವನು ಬಾಬೆಲಿನ ಅರಮನೆಯ ಮೇಲೆ ತಿರುಗಾಡುತ್ತಾ, ನನ್ನ ಮಹಿಮೆ ಪ್ರಸಿದ್ಧಿಗೆ ಬರುವಂತೆ ನನ್ನ ಸಾಮರ್ಥ್ಯ ಬಲದಿಂದ ರಾಜನಿವಾಸಕ್ಕಾಗಿ ನಾನು ಕಟ್ಟಿಕೊಂಡಿರುವ ಇಗೋ ಈ ಮಹಾಪಟ್ಟಣವಾದ ಬಾಬೆಲ್ ಎಂದು ಕೊಚ್ಚಿಕೊಂಡನು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಲ್ಲಿ ನೋಡಿ, ನೆಬೂಕದ್ನೆಚ್ಚರ್ ಏನು ಮಾಡ್ತಾನೆ, ಒಂದು ದಿವಸ ಅರಮನೆ ಮೇಲೆ ನಿಂತ್ಕೊಂಡು, ಎಂಥ ಬಾಬಿಲನ್ ಪಟ್ಟಣ ಕತ್ಕೊಂಡ್ ಕಟ್ಕೊಂಡ್ಬಿಟ್ಟಿದ್ದೀನಿ ನಾನು, ಇದೆಲ್ಲ ನನಗೆ ಮಹಿಮೆ ಬಂದಿದೆ, ಇದನ್ನು ನಾನೇ ಕಟ್ಟಿದ್ದು ಅಂತ ಏನು ಮಾಡ್ತಾನೆ, ನನ್ನ ಶಕ್ತಿಯಿಂದ ಇದನ್ನು ನಾನು ಕಟ್ಟಿಬಿಟ್ಟೆ ಅಂತ ಹೇಳ್ತಾನೆ. ಹಂಗಂತ ಹೇಳ್ತಿದ್ದಂಗೆ ನೋಡಿ ಇಲ್ಲಿ ಹೇಳ್ತಾರೆ, ದೇವರು ಅವನಿಗೆ ಬಲ ಪರಾಕ್ರಮ ದೇಶ ದೇಶಗಳನ್ನು ಕೊಟ್ಟು ಅವನನ್ನು ಮಹಿಮೆಪಡಿಸಿ ಉನ್ನತಿಗೆ ತಂದಿರ್ತಾರೆ. ಆದರೆ ಅವನಿಗೆ ಕನಸಿನ ಮುಖಾಂತರ ದೇವರು ಏನು ಮಾಡಿರ್ತಾರೆ, ಈ ಎಚ್ಚರಿಕೆಯನ್ನು ಸಹಿತ ಕೊಟ್ಟಿರ್ತಾರೆ. ಒಂದು ವರ್ಷದ ನಂತರ ದೇವರು ಅವನಿಗೆ ಈ ಒಂದು ಅದು ಅನುಭವಕ್ಕೆ ಬರುತ್ತೆ. ಅದು ಬಂದಾಗ ಅವನು ಏನು ಮಾಡ್ತಾನೆ, ಹೆಚ್ಚಿಸ್ಕೊಂಡ್ಬಿಡ್ತಾನೆ, ತನ್ನನ್ನು ಕೊಚ್ಚಿಕೊಳ್ತಾನೆ, ಮಹಿಮೆ ಪಡಿಸ್ಕೊಂಡು. ಈ ಕಾರಣಕ್ಕಾಗಿ ದೇವರು ಅವನನ್ನು ಸಿಂಹಾಸನದಿಂದ ತಳ್ಳಿ ಹಸುವಿನಂತೆ ಹುಲ್ಲು ತಿನ್ನುವ ಗತಿಗೆ ಬರ್ತದೆ. ಅವನ ಬುದ್ಧಿ ಏನಾಗ್ತದೆ, ಮತಿ ಭ್ರಮಣೆ, ಬುದ್ಧಿ ಭ್ರಮಣೆ ಆಗ್ಬಿಡ್ತೈತಿ. ಮತ್ತೆ ಏಳು ವರ್ಷ ಕಳೆದ ಮೇಲೆ ಅವನಿಗೆ ದಾನಿಯೇಲ ನಾಲ್ಕು ಮೂವತ್ತ್ನಾಲ್ಕರಿಂದ ನಾವು ವಾಕ್ಯನ ನೋಡಬೇಕಾದ್ರೆ, ಆ ಕಾಲವು ಕಳೆದ ಮೇಲೆ ನೆಬೂಕದ್ನೆಚ್ಚರನಾದ ನಾನು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡಲು ನನ್ನ ಬುದ್ಧಿ ಪುನಃ ಸ್ವಾಧೀನವಾಯಿತು. ನೋಡಿ, ದೇವರು ದೇವ್ರನ ಕಡೆಗೆ ತಿರ್ಗಾ ಅವಾಗ ಏನಾಯ್ತಂತೆ, ಕಣ್ಣೆತ್ತಿ ನೋಡ್ತಾನೆ ಅಂದರೆ ಅವನ ಸ್ಥಿತಿ ಅರ್ಥ ಆಗ್ತತೆ. ದೇವ್ರ ಕಡೆಗೆ ದೀನನಾಗಿ ದೇವ್ರನ್ನ ದೃಷ್ಟಿಸ್ತಾನೆ. ಆಗ ಅವನಿಗೆ ಪರಾತ್ಪರನನ್ನು ಕೊಂಡಾಡಿ ಅವನ ಬುದ್ಧಿ ಬಂದು ಸದಾ ಜೀವಿಸುವಾತನೇ ನಿನಗೆ ಸ್ತೋತ್ರಪ್ಪ ಅಂತ ದೇವ್ರನ್ನ ಕೊಂಡಾಡ್ತಾನೆ. ಆತನ ಆಳ್ವಿಕೆ ಶಾಶ್ವತವಾಗಿದೆ ದೇವ್ರದು, ಆತನು ರಾಜ್ಯವು ತಲತಲಾಂತರಕ್ಕೂ ನಿಲ್ತದೆ ಅಂತ ಕೊಂಡಾಡ್ತಾನೆ. ಭೂ ನಿವಾಸಿಗಳೆಲ್ಲ ಆತನ ದೃಷ್ಟಿಯನ್ನು ಏನೂ ಅಲ್ಲ ಅಂತ ಹೇಳ್ತಾನೆ. ನೋಡಿ, ಅವನಿಗೆ ಹೆಂಗಾಗ್ಬಿಡ್ತು ಇವಾಗ ಎಲ್ಲ ಗೊತ್ತಾಗ್ಬಿಡ್ತು ಸತ್ಯ. ಪರಲೋಕ ಸೈನ್ಯದಲ್ಲಿಯೂ ಭೂಲೋಕದಲ್ಲಿಯೂ ತನ್ನ ಇಚ್ಛಾನುಸಾರ ದೇವರು ನಡೆಸ್ತಾನೆ, ಯಾರೂ ಆತನ ಕೈಯನ್ನು ಹಿಂದಕ್ಕೆ ತಗೊಳಕ್ಕಾಗಲ್ಲ. ಇವನಿಗೆಲ್ಲ ಗೊತ್ತಾಗ್ಬಿಡ್ತು, ಇವನ ಗತಿ ಏನಾಯಿತು, ನಾನು ಹೆಂಗಿದ್ದೆ ಎಲ್ಲ ಗೊತ್ತಾಗಿ, ದೇವರೇ ನೀನು ಏನು ಮಾಡ್ತೀಯ ಅಂತ ನಿನ್ನ ಯಾರೂ ಕೇಳೋಕ್ಕಾಗಲ್ಲ. ಅದೇ ಸಮಯದಲ್ಲಿ ನನ್ನ ಬುದ್ಧಿ ಪುನಃ ಸ್ವಾಧೀನಕ್ಕೆ ಬಂದ್ಬಿಟ್ಟು ನನ್ನ ಪ್ರಭಾವ ವೈಭವಗಳು ಮತ್ತೆ ನನಗೆ ಲಭಿಸ್ತು. ಯಾಕೆಂದರೆ ಈಗ ದೇವ್ರನ್ನ ಕೊಂಡಾಡ್ದ, ಅದಕ್ಕೆ ದೇವ್ರೇನು ಮಾಡಿದ್ರು, ಮತ್ತೆ ಇವನನ್ನು ಘನಪಡಿಸ್ಬಿಟ್ರು. ನೋಡಿ, ನನ್ನನ್ನು ಸನ್ಮಾನಿಸುವವ್ರನ್ನ ನಾನು ಸನ್ಮಾನಿಸ್ತೀನಿ, ನನಗೆ ಯಾರು ಅಧೀನರಾಗ್ತಾರೋ ಅವ್ರಿಗೆ ನಾನು ಒಳ್ಳೇನನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ, ಮತ್ತೆ ಅವನಿಗೆ ರಾಜ್ಯ, ಕೀರ್ತಿ, ಪ್ರಭಾವ ಎಲ್ಲ ಲಭಿಸ್ಬಿಟ್ಟು ನನ್ನ ಮಂತ್ರಿಗಳು ಅಧಿಪತಿಗಳು ಬಂದು ನನ್ನನ್ನು ಓಲೈಸಿದರು. ನನ್ನ ರಾಜ್ಯದಲ್ಲಿ ನಾನು ಸ್ಥಿರನಾಗಿ ನೆಲೆಗೊಂಡೆ, ನನ್ನ ಮಹಿಮೆ ಅಧಿಕವಾಯಿತು. ಆಗ ನೆಬೂಕದ್ನೆಚ್ಚರನಾದ ನಾನು ಪರಲೋಕ ದೇವರನ್ನ ಹೊಗಳಿ ಕೊಂಡಾಡಿ ಕೀರ್ತಿಸಿ, ಆತನ ಕಾರ್ಯಗಳೆಲ್ಲ ಸತ್ಯ, ಆತನ ಮಾರ್ಗಗಳೆಲ್ಲ ನ್ಯಾಯ, ಸೊಕ್ಕಿನಿಂದ ನಡೆಯುವರನ್ನು ತಗ್ಗಿಸಬಲ್ಲನು ಅಂತ ಏನು ಮಾಡ್ತಾರೆ ನೆಬೂಕದ್ನೆಚ್ಚರ ಕೊಂಡಾಡ್ತಾನೆ ತಂದೆಯ ದೇವರನ್ನ. ನೋಡಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಯಾರು ದೇವರನ ವಿಷಯಗಳಲ್ಲಿ ಭಯಭಕ್ತಿಯಿಂದ ನಡೆದು ಅವ್ರನ್ನ ಘನಪಡಿಸ್ತಾರೋ, ಅವ್ರ ಕಾರ್ಯಗಳನ್ನು ಕೊಂಡಾಡ್ತಾರೋ, ಅವ್ರನ್ನ ಮಹಿಮೆ ಪಡಿಸ್ತಾರೋ ಅಂಥವ್ರಿಗೆ ದೇವರು ಏನು ಮಾಡ್ತಾರಂತೆ, ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿ ರಕ್ಷಣೆಯನ್ನು ಕೊಡ್ತಾರೆ. ಅದು ಯಾರು ಅದನ್ನ ತಿಳಿದು ತಿಳಿದು ಅವರಿಗೆ ಆ ಗೌರವ ತರ್ತಾರೋ, ದೇವರನ್ನ ಅವಿಧೇಯರಾಗಿ ದೇವರಿಗೆ ಅವಿಧೇಯರಾಗಿ ಪಾಪ ಮಾಡ್ತಾರೋ ಅವ್ರನ್ನ ದೇವರು ಖಂಡಿತ ಬಿಡಲ್ಲ. ಅವ್ರ ಸೊಕ್ಕನ್ನು ಅಡಗಿಸಿ ಮತ್ತು ದೇವರು ಯಾರು ಅನ್ನೋದನ್ನು ತೋರಿಸೋ ತನಕ ಬಿಡೋದಿಲ್ಲ ಕರ್ತನಲ್ಲಿ ಪ್ರೀತಿಯ ಸಹೋದರಗಳೇ. ಆದ್ದರಿಂದ ನಾವು ದೇವ್ರ ದೇವರಿಂದ ದೇವರ ಸನ್ನಿಧಿಯಲ್ಲಿ ದೀನರಾಗಿ ನಡೆಯೋಣ. ಆಗ ನಾವು ಆತನ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆಗ ತಕ್ಕ ಸಮಯದಲ್ಲಿ ನಿಮ್ಮನ್ನು ಮೇಲಕ್ಕೆತ್ತಾರೆ ಅಂತ ಪೇತ್ರ ಬರೀತಾರೆ ಕರ್ತನಲ್ಲಿ ಪ್ರೀತಿ ಸಹೋದರಗಳೇ. ಆದ್ದರಿಂದ ತಂದೆಯಾದ ದೇವರ ಸನ್ನಿಧಿಯಲ್ಲಿ ನಾವು ಯಾವಾಗಲೂ ತಗ್ಗಿಸಿಕೊಂಡವರಾಗಿ ಮತ್ತು ಅವರನ್ನು ಸನ್ಮಾನಿಸೋಣ, ನಮ್ಮನ್ನೂ ದೇವರು ಸನ್ಮಾನ ಮಾಡ್ತಾರೆ ಅಂತ ತಿಳ್ಕೊಂಡು ಇಂಥ ಅಮೂಲ್ಯವಾದಂಥ ಪಾಠವನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕಗಳ ಒಡೆಯನೇ, ಸರ್ವಶಕ್ತನೇ, ಪರಾತ್ಪರನೇ, ನೀನು ತಲತಲಾಂತರಕ್ಕೂ ಸ್ವಾಮಿ ಯಾವಾಗಲೂ ಏಕರೀತಿಯಾಗಿದ್ದುಕೊಂಡು ಎಲ್ಲ ಮಾನವ ಜನಾಂಗವನ್ನು ಸಾಕಿ ಸಲಹುತ್ತಾ ದುರಾಂಕಾರಿಗಳಿಗೆ ತಕ್ಕ ಪಾಠವನ್ನು ಕಲಿಸುತ್ತಾ ನಿನ್ನನ್ನು ಘನಪಡಿಸುವಂಥ ಮಹಿಮೆಪಡಿಸುವಂಥ ಜನಗಳಿಗೆ ಉನ್ನತಿಗೆ ನಡೆಸುತ್ತಾ ಬಂದಂಥ ದೇವರು ನೀನಾಗಿದ್ದಿ ತಂದೆ. ಕರುಣೆಯು ಪ್ರೀತಿಯು ಮಹೋನ್ನತನಾದ ದೇವರು, ಸರ್ವಶಕ್ತನಾದ ದೇವರು ನೀನಾಗಿದ್ದಿ. ಹೌದು ಸ್ವಾಮಿ, ನಿನ್ನ ಸನ್ನಿಧಿಯಲ್ಲಿ ಯಾರು ಅಹಂಕಾರದನ್ನ ಮೆರಿತಾರೋ ಅಂಥವ್ರನ್ನ ತಗ್ಗಿಸ್ತಿ, ಯಾರು ತಗ್ಗಿಸ್ಕೊಂಡು ಬಾಳ್ತಾರೋ ಅವ್ರನ್ನ ನೀನು ಉನ್ನತ ಸ್ಥಿತಿಗೆ ನಡೆಸ್ತೀಯಪ್ಪ. ನಿನಗೆ ಸ್ತೋತ್ರ ಸ್ವಾಮಿ. ವಿಶೇಷವಾಗಿ ಈ ಮಾತುಗಳನ್ನು, ವಾಕ್ಯಗಳನ್ನು ಧ್ಯಾನ ಮಾಡುವಂಥ, ತಿಳಿದುಕೊಳ್ಳುವಂಥ ಒಂದೊಂದು ಆತ್ಮಗಳನ್ನು, ಕುಟುಂಬಗಳನ್ನು ಪರಿಶುದ್ಧ ಮಾರ್ಗದಲ್ಲಿ, ಸತ್ಯದಲ್ಲಿ, ಪವಿತ್ರಾತ್ಮನಿಂದ ಬಲಪಡಿಸಿ ನಡೆಸಬೇಕಾಗಿ ಮತ್ತು ತಂದೆಯಾದ ದೇವರೇ, ಇದನ್ನು ಕೇಳುವಂಥ ಒಂದೊಂದು ಆತ್ಮಗಳನ್ನು, ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಿ ಸ್ಥಿರಪಡಿಸಿ ನಿನ್ನ ರಾಜ್ಯದಲ್ಲಿ ಸೇರಿಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. Thank you brothers.